ರಾಜ್ಯ ಬಿಜೆಪಿಯೊಳಗಿನ ಬಣ ಬಡಿದಾಟ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ವಂಶವಾದವನ್ನ ಕಿತ್ತೊಗೆಯಬೇಕು ಎಂದಿದ್ದ ಯತ್ನಾಳ್ಗೆ ಕೌಂಟರ್ ಕೊಟ್ಟಿರುವಂತಹ ವಿಜೇಂದ್ರ ಬಣ ದುಷ್ಟ ಸಂಹಾರದ ಶಪಥವನ್ನ ಮಾಡಿದೆ. ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸಿ ಯತ್ನಾಳ್ ಉಚ್ಚಾಟನೆ ಆಗ್ತಾರೆ ಅಂತ ಭವಿಷ್ಯ ನುಡಿದಿದ್ದಾರೆ. ಆತ ವಿಜೇಂದ್ರ ಕೂಡ ದೆಹಲಿಗೆ ಹೋಗಿ ಎಲ್ಲಾ ವರದಿಯನ್ನ ನೀಡಿ ಬಂದಿದ್ದಾರೆ. ಆದ್ರೆ ಇದಕ್ಕೆಲ್ಲ ಯತ್ನಾಳ್ರದ್ದು ಒಂದೇ ಉತ್ತರ, don't care.
ದುಷ್ಟ ಸಂಹಾರ ಆಗಬೇಕು, ಯತ್ನಾಳ್ ಉಚ್ಚಾಟನೆ ಮಾಡಬೇಕು.
ದುಷ್ಟ ಶಕ್ತಿ ಸಂಹಾರ ಅಂತ ಹೇಳಿದ್ರೆ ಮುಲಾಜಿನ ಶಿಸ್ತು ಕ್ರಮ ಜರುಗಿಸಲು ಉಚ್ಚಾಟನೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ವಂಶವಾದ ತಕ್ಷಣ ಕಿತ್ತಾಕಬೇಕು, ಭ್ರಷ್ಟಾಚಾರ ವ್ಯಕ್ತಿಯನ್ನ ಕಿತ್ತೊಗೆಯಬೇಕು.
ನಾ ಪ್ರಧಾನಮಂತ್ರಿಗಳ ಆಗ್ರಹ ಮಾಡ್ತೀನಿ, ಈ ವಂಶವಾದ ಭ್ರಷ್ಟಾಚಾರದ ವ್ಯಕ್ತಿನ ತಕ್ಷಣ ಕಿತ್ತೊಗಿಬೇಕು.
ಬಿಜೆಪಿಯಲ್ಲಿ ದಿನದಿಂದ ದಿನಕ್ಕೆ ತಾರಕಕ್ಕೇರುತ್ತಿದೆ ಬಣ ಬಡಿದಾಟ. ಯತ್ನಾಳ್ರದ್ದು ಜನಾಂದೋಲನ, ವಿಜಯೇಂದ್ರ ಬಣದ್ದು ಸಮಾವೇಶ. ಉತ್ತರ ಕರ್ನಾಟಕದಲ್ಲಿ ವಕ್ಫ್ ಹೆಸರಲ್ಲಿ ಯತ್ನಾಳ್ ಜನಸಂವಾದ ಮಾಡ್ತಿದ್ದಾರೆ. ಇದಕ್ಕೆ ಕೆಂಡವಾಗಿ ಕುದಿಯುತ್ತಿರೋ ವಿಜಯೇಂದ್ರ ಬಣ ದೇಗುಲಗಳಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಸಮಾವೇಶಕ್ಕೆ ರಣಕಹಳೆ ಮೊಳಗಿಸ್ತಿದೆ. ಆತ ಯತ್ನಾಳ್ ವಂಶವಾದವನ್ನ ಕಿತ್ತಾಕಬೇಕು ಅಂತ ಬಿಎಸ್ವೈ ಕುಟುಂಬದ ವಿರುದ್ಧ ಬೆಂಕಿಯುಗುಳ್ತಾ ಇದ್ರೆ, ಈತ ರೇಣುಕಾಚಾರ್ಯ ಟೀಮ್ ದುಷ್ಟ ಸಂಹಾರ ಆಗಬೇಕು ಅಂತ ಚಾಮುಂಡಿಗೆ ಈಡುಗಾಯೆ ಒಡೆದಿದೆ.
ವಂಶವಾದ ಮತ್ತು ಭ್ರಷ್ಟಾಚಾರ ವಿರುದ್ಧ ಅಂತ ಹೇಳಿ ನಮ್ಮ ಪ್ರಧಾನಮಂತ್ರಿಗಳ್ಯಾರ, ಅದಕ್ಕೆ ಸಂಪೂರ್ಣ ಬೆಂಬಲ ಇದೆ. ನಾ ಪ್ರಧಾನಮಂತ್ರಿಗಳ ಆಗ್ರಹ ಮಾಡ್ತೀನಿ, ಈ ವಂಶವಾದ ಭ್ರಷ್ಟಾಚಾರದ ವ್ಯಕ್ತಿನ ತಕ್ಷಣ ಕಿತ್ತೊಗಿಬೇಕು.
ದುಷ್ಟ ಶಕ್ತಿ ಸಂಹಾರ ಅಂತ ಹೇಳಿದ್ರೆ ಹಂಗೆ ನಾವು ಇವತ್ತು ದೇವಿ ಪ್ರಾರ್ಥನೆ ಮಾಡಿದ್ವಿ. ಆಂತರಿಕ ಅಂದರೆ ಒಳಗಿನ ಕೆಲವು ದುಷ್ಟ ಶಕ್ತಿಗಳು, ಬಾಹ್ಯ ಅಂದರೆ ಹೊರಗಿನವರು ಕಾಂಗ್ರೆಸ್ಸು ಅಲ್ಲ, ಕಾಂಗ್ರೆಸ್ಸು ಮತ್ತು ಯಾರು ಒಳಗಡೆ ಅದಾರೆ ಅದನ್ನು ಸಂಹಾರ ಮಾಡಲಿ ಅಂತ ಹೇಳ್ತೀವಿ.
ಯತ್ನಾಳ್ನನ್ನ ಉಚ್ಚಾಟನೆ ಮಾಡಿ ಮೈಸೂರಿನಲ್ಲಿ ವಿಜಯೇಂದ್ರ ಬಣ ಪಟ್ಟು. ದುಷ್ಟ ಸಂಹಾರದ ಶಪಥ, ಉಚ್ಚಾಟನೆ ಸುಳಿವು ಕೊಟ್ಟ ರೇಣುಕಾಚಾರ್ಯ. ಯತ್ನಾಳ್ ವಿರುದ್ಧ ತೊಡೆ ತಟ್ಟಿರೋ ವಿಜಯೇಂದ್ರ ಆಪ್ತ ಬಣದಲ್ಲಿರೋ ಮೂವತ್ತಕ್ಕೂ ಹೆಚ್ಚು ಜನರ ತಂಡ ಚಾಮುಂಡಿ ಬೆಟ್ಟದಲ್ಲಿ ದುಷ್ಟ ಸಂಹಾರದ ಶಪಥ ಮಾಡಿದೆ. ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ನಂತರ ಮೈಸೂರಿನಲ್ಲಿ ಕಾರ್ಯಕರ್ತರ ಜೊತೆ ನಡೆಸಿದ ಸಭೆಯಲ್ಲಿ ಒಗ್ಗಟ್ಟ ಪ್ರದರ್ಶನ ಮಾಡಿದ್ರು. ಬಳಿಕ ಸುದ್ದಿಗೋಷ್ಠಿ ನಡೆಸುವ ವೇಳೆ ಬಿಜೆಪಿ ಕಾರ್ಯಕರ್ತರು ಗಲಾಟೆ ಮಾಡಿದ್ರು. ಯತ್ನಾಳ್ನನ್ನ ಉಚ್ಚಾಟನೆ ಮಾಡಿ ಲಾಭ ಏನಿಲ್ಲ ಅಂತ ಘೋಷಣೆ ಕೂಗಿದ್ರು.
ಐದು ನಿಮಿಷ ತಡಿ,
ಏನು ಆಗಲ್ಲ, ಲಾಸ್ ಆಗೋದು ನಮ್ಗೆ, ನಮ್ಮ ಹಿಂದುತ್ವ ಕ್ಲಾಸ್ ಆಗೋದು. ಅವನು ಮಕ್ಕಳ ಹಾಕೊಂಡ್ರೆ ಹಿಂದುತ್ವ ನಾಯಕ ಅವನು, ಅವನ ಉಗಿದ ಆಚೆ ಹಾಕಿ.
ಇದೇ ವೇಳೆ ಮಾತನಾಡಿದ ರೇಣುಕಾಚಾರ್ಯ, ಯತ್ನಾಳ್ ಉಚ್ಚಾಟನೆಯಾಗುತ್ತೆ, ಕಾದು ನೋಡಿ ಅಂದ್ರು. ಬಿಸಿ ಪಾಟೀಲ್ ಕೂಡ ಹೈಕಮಾಂಡ್ ವೀಕ್ ಇಲ್ಲ, ಕಾಲ ಬಂದಾಗ ಕ್ರಮ ಕೈಗೊಳ್ಳುತ್ತೆ ಎಂದಿದ್ದಾರೆ. ಇದಕ್ಕೆ ಪಂಚ್ ಕೊಟ್ಟಿರೋ ಯತ್ನಾಳ್ ಹಾದಿ ಬೀದಿಯಲ್ಲಿ ಹೋಗುವವರ ಬಗ್ಗೆ ಮಾತಾಡಲ್ಲ ಎಂದಿದ್ದಾರೆ.
ಮುಲಾಜಿಲ್ಲ ಶಿಸ್ತು ಕ್ರಮ ಜರುಗಿಸೋದು, ಉಚ್ಚಾಟನೆ ಮಾಡಬೇಕಂತ ಒತ್ತಾಯ ಮಾಡ್ತೀವಿ. ಉಳಿದಂತ ಮಾಧ್ಯಮದ ಮಾತಾಡ ಅಣ್ಣ ಇಲ್ಲ ಅಣ್ಣ, ಅಣ್ಣ wait and see, wait and see, ಕಾದ್ ನೋಡಿ ಅಣ್ಣ, ಉಚ್ಚಾಟನೆ ಮಾಡ್ತಾರೆ, ಕಾದ್ ನೋಡಿ, ವೆಯ್ಟ್ ಅಂಡ್ ಸಿ.
ನೋಡೋಣ, ಇವತ್ತು ಸರಿ ಆಗ್ಬೋದು, ನಾಳೆ ಸರಿ ಆಗ್ಬೋದು ಅಂತ ಕಾದು ನೋಡೋಂಥ ತಂತ್ರಕ್ಕೆ ಬಂದಿದ್ದಾರೆ. ಅದು ಭಾಳ ದಿವಸ ನಡೆಯೋದಿಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಕ್ರಮವನ್ನು ಖಂಡಿತವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ಎದುರಿಸುತ್ತೆ. ಖಂಡಿತ ಹೈಕಮಾಂಡ್ ವೀಕ್ ಇಲ್ಲ, ಹೈಕಮಾಂಡ್ ಬಲಿಷ್ಠವಾಗಿದೆ. ಕಾಲ ಬಂದಾಗ ಅದರ ಬಗ್ಗೆ ಕ್ರಮ ಜರುಗಿಸ್ತಾರೆ. ಕಾಲ ತಸ್ಮೈನ.
ವಕ್ಫ್ ಹೋರಾಟಕ್ಕೆ ನಾವು ಬಂದೀವಿ, ನಾವು ಏನೂ ಡೈವರ್ಟ್ ಆಗೋದಿಲ್ಲ. ಡೈವರ್ಟ್ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡಕತ್ತಾರ. ನಮ್ಮ ಗುರಿ ವಕ್ಫ್ ಹೋರಾಟ ಅಷ್ಟೇ. ನಾವು ಪಕ್ಷದ ವಿರುದ್ಧ ಮಾತಾಡೋದಿಲ್ಲ, ಯಾವ ಹಾದಿ ಬೀದಿಗೆ ಹೋಗೋರ ಬಗ್ಗೆನೂ ಮಾತಾಡೋದಿಲ್ಲ. ಅವ್ರಿಗೆ ಅವ್ರ ಅಪ್ಪಿದ್ದಾಗ ಎಂಟು ಸಾವಿರ ಕೋಟಿ ರೂಪಾಯಿನೇ ಅದಾವು ಮಾಡ್ತಾರ, ನಾವೇನು ಮಾಡೋಣ್ರಿ? ನಾನೇನು ಮಾಡಲ್ಲ ಬಲ ಬಡವನೆಯ.
ಉಚ್ಚಾಟನೆ ಮಾಡುವಂತೆ ದೂರು ನೀಡಿಲ್ಲ, ಎಲ್ಲವನ್ನ ವಿವರಿಸಿದ್ದೇನೆ. ಹೈಕಮಾಂಡ್ ನಾಯಕರ ಭೇಟಿ ಬಳಿಕ ವಿಜಯೇಂದ್ರ ಹೇಳಿಕೆ. ಇತ್ತ ರಾಜ್ಯದಲ್ಲಿ ಬಣ ಬಡಿದಾಟ ಜೋರಾಗ್ತಿದ್ದಂತೆ ದೆಹಲಿಗೆ ಹಾರಿದ್ದ ವಿಜಯೇಂದ್ರ ಹೈಕಮಾಂಡ್ ನಾಯಕರಿಗೆ ಬೆಳವಣಿಗೆ ಬಗ್ಗೆ ವಿವರಿಸಿದ್ದಾರೆ. ಹೇಳಿಕೆ ನೀಡುವವರ ವಿರುದ್ಧ ಬಾಯಿ ಮುಚ್ಚಿಸುವ ಶಕ್ತಿ ಕಾರ್ಯಕರ್ತರಿಗಿದೆ. ಉಚ್ಚಾಟನೆ ಮಾಡುವಂತೆ ದೂರು ನೀಡಿಲ್ಲ, ಎಲ್ಲವನ್ನೂ ವಿವರಿಸಿ ಬಂದಿದ್ದೇನೆ ಅಂತ ಗುಡುಗಿದ್ದಾರೆ.
ಒಂದು ದುರಂತ. ಯಾಕೆ ಅಂತ ಹೇಳಿದ್ರೆ ಕಾರ್ಯಕರ್ತರು ಸಾಕಷ್ಟು ಅಪೇಕ್ಷೆಗಳನ್ನು ಇಟ್ಕೊಂಡಿದ್ದಾರೆ. ಒಂದಿನ ಸರಿ, ಎರಡು ದಿನ ಸರಿ, ದಿನ ಬೆಳಗಾದ್ರೂ ಕೂಡ ಯಡಿಯೂರಪ್ಪನ ಟೀಕೆ ಮಾಡ್ತಕ್ಕಂಥದ್ದು, ರಾಜ್ಯದ ಅಧ್ಯಕ್ಷರ ಬಗ್ಗೆ ಟೀಕೆಯನ್ನು ಮಾಡ್ತಾ ಮಾಡ್ತಾ ಇರ್ತಕ್ಕಂಥದ್ದು, ಕಾರ್ಯಕರ್ತರಂತೂ ಸಾಕಷ್ಟು ಬೇಸತ್ತಿದ್ದಾರೆ. ಈ ನಡವಳಿಕೆಯಿಂದ ಅಥವಾ ಯಡಿಯೂರಪ್ಪನವ್ರು ಬಯೋದ್ರಿಂದ ಅವರೇನೋ ರಾಜ್ಯದಲ್ಲಿ ಎತ್ತರಕ್ಕೆ ಬೆಳೀತಾರೆ ಅನ್ನೋ ಭ್ರಮೆನಲ್ಲಿದ್ದರೆ ಖಂಡಿತ ಅದು ಸಾಧ್ಯ ಇಲ್ಲ. ಕಾರ್ಯಕರ್ತರು ಕೂಡ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಯಾರ ಗಮನಕ್ಕೆ ತರಬೇಕು ಅದು ತಂದಿದ್ದೇನೆ. ಇವತ್ತು ವಿಜಯೇಂದ್ರ ಏನೋ ಮಾತನಾಡ್ತಿಲ್ಲ ಅಂತ ಹೇಳಿದ್ರೆ ಅಥವಾ ನಾನೇನೋ ಮಾತನಾಡ್ತಿಲ್ಲ ಅಂತ ಹೇಳಿದ್ರೆ ಅದು ನಮ್ಮ ಅಸಮರ್ಥತೆ ಅಂತ ಅಂದ್ಕೊಂಡ್ರೆ ತಪ್ಪಾಗ್ತದೆ. ಯಡಿಯೂರಪ್ಪನವ್ರು ಟೀಕೆ ಮಾಡೋದ್ರಿಂದ ರಾಜ್ಯಾದ್ಯಂತ ಇವರು ಪ್ರಚಾರ ಸಿಗ್ತದೆ ಅಂತ ಹೇಳಿದ್ರೆ ಯಾವುದೋ ಭ್ರಮೆನಲ್ಲಿ ಇವರಿದ್ದಾರೆ.
ಇನ್ನು ಬಿಜೆಪಿಯಲ್ಲಾಗ್ತಿರೋ ಬಣ ಬಡಿದಾಟವನ್ನ ಲೇವಡಿ ಮಾಡಿರೋ ಪ್ರಿಯಾಂಕ್ ಖರ್ಗೆ ಹುಚ್ಚರ ಸಂತೆ ಅಂತ ಟೀಕಿಸಿದ್ದಾರೆ. ತಾಕತ್ತಿದ್ರೆ ಉಚ್ಚಾಟನೆ ಮಾಡ್ಲಿ ಅಂತ ಸವಾಲ್ ಹಾಕಿದ್ದಾರೆ.
ಈ ಹೋರಾಟ ಏನಿದೆ ನಮ್ಮದು, ಇದು ವಂಶವಾದದ ವಿರುದ್ಧ ಇದೆ.
ಕಾಂಗ್ರೆಸ್ ವಂಶವಾದ ಅಲ್ಲ, ಬಿಜೆಪಿ ಅವರವರ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಇವ್ರು ಮಾತಾಡಿ. ಇವ್ರಿಗೆ ನಿಜವಾಗ್ಲೂ ಶಕ್ತಿ ಇದ್ರೆ ವಿಜೇಂದ್ರ ಅವರಿಗೆ ಫಸ್ಟ್ ಮುನಿರತ್ನ ತೆಗೀರಿ, ಯತ್ನಾಳ್ ಅವರಿಗೆ ಉಚ್ಚಾಟನೆ ಮಾಡ್ರಿ. ಬಿಜೆಪಿನಲ್ಲಿ ಈಗ ಹುಚ್ಚರ ಸಂತೆ ನಡೆದಿದೆ, ಜಾತ್ರೆ ನಡೆದಿದೆ ಅಲ್ಲಿ. ಯತ್ನಾಳ್ ಅವರು ಸದಾನಂದ ಗೌಡರು ಬಾಯಿ ಮುಚ್ಕೊಂಡಿದ್ರೆ ಸರಿಯಾಗಿರುತ್ತೆ, ಇಲ್ಲದ್ರೆ ಅವ್ರ ಬಂಡವಾಳನೂ ಬಿಚ್ಚಬೇಕಾಗತ್ತೆ ಅಂತ ಅವ್ರು ಹೇಳ್ತಾರೆ.
ಇದೆಲ್ಲದರ ಮಧ್ಯೆ ಯತ್ನಾಳ್ ಡಿಸೆಂಬರ್ ಎರಡರಂದು ದೆಹಲಿಗೆ ತೆರಳುತ್ತಾ ಇದ್ದಾರೆ. ವಕ್ಫ್ ಜಂಟಿ ಸಂಸದೀಯ ಸಮಿತಿ ಅಧ್ಯಕ್ಷ ಜಗದಾಂಬಿಕಾ ಪಾಲ್ ಭೇಟಿಯಾಗಿ ಅಭಿಯಾನದ ವರದಿ ಸಲ್ಲಿಸುತ್ತಿದ್ದಾರೆ. ಇತ್ತ ವಿಜಯೇಂದ್ರ ಟೀಮ್ ಉಚ್ಚಾಟನೆಗೆ ಆಗ್ರಹ ಮಾಡ್ತಾ ಇದೆ. ಸದ್ಯಕ್ಕೆ ಬಿಜೆಪಿ ಮನೆಯಲ್ಲಿ ಹೊತ್ತಿಕೊಂಡಿರೋ ಕಿಚ್ಚು ತಣ್ಣಗಾಗೋ ಲಕ್ಷಣ ಕಾಣ್ತಾಗಿಲ್ಲ. Bureau report, T V nine.